ಲೆಜೆಂಡ್ಗೆ ನಿಮ್ಮ ಅಭಿಮಾನಿಗಳು ಮತ್ತೆ ನಿಮ್ಮ ಒಬ್ರು ಸೆಲೆಬ್ರಿಟಿ ಕೊಲೀಗು ಪ್ರಶ್ನೆ ಕೇಳೋ ಸಮಯ.
This is quite interesting, really interesting.
Yes ಅಕ್ಕ, ನೋಡೋಣ ಅಕ್ಕ.
Yes, ನೋಡೋಣ.
ಮ್ಯಾಮ್, ನಿಮ್ಮ ಇಂಟರ್ವ್ಯೂ ಬರ್ತಾ ಇದೆ ಅಂತ ಗೊತ್ತಾದಾಗ ನನಗೆ ಬಹಳಾನೇ ಖುಷಿ ಆಯ್ತು. ನಾವು ನಿಮ್ಗೆ ಪ್ರಶ್ನೆ ಕೇಳ್ಬೋದು ಅಂತ ಗೊತ್ತಾದಾಗ ಇನ್ನೂ ಖುಷಿ ಆಯ್ತು ನನಗೆ. ನಿಮ್ಮ ಫೇವ್ರೆಟ್ child artist, ನೀವು ಮಾಡಿರ್ತಕ್ಕಂಥ ಸಿನಿಮಾ ಆಲ್ಮೋಸ್ಟ್ ಎಲ್ಲಾ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ನನಗೆ ನೀವು ತುಂಬಾ ಇಷ್ಟ ಮತ್ತೆ ಸ್ಪೆಷಲ್ ಕಾರಣ ನೀವು ಕಣ್ಣಲ್ಲೇ ಆಕ್ಟಿಂಗ್ ಮಾಡ್ತೀರಾ, ಅದು ನನಗೆ ಬಹಳನೇ ಇಷ್ಟ ಆಗತ್ತೆ. ನೀವು ಮಾಡಿರ್ತಕ್ಕಂಥ ಸಿನಿಮಾ ಮಕ್ಕಳ ಭಾಗ್ಯ ಈಗ್ಲೂ ಕೂಡ ನನ್ನ ಮನಸ್ಸಲ್ಲಿ ಹಚ್ಚ ಹಸಿರಾಗಿದೆ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಕೂಡ ಕಣ್ಣಲ್ಲೇ ಆಕ್ಟಿಂಗ್ ಮಾಡಿದೀರಾ, ಪಟ ಪಟ ಅಂತ ಡೈಲಾಗ್ ಡೆಲಿವರಿ ಮಾಡಿದೀರಾ. ಇವತ್ತು ನನ್ನ ಪ್ರಶ್ನೆ ಇರೋದೇ ಅದ್ರ ಮೇಲೆ, ನಿಮ್ಗೆ ಹೇಗೆ ಆ ಚಿಕ್ಕ ವಯಸ್ಸಿನಲ್ಲೇ ಕಣ್ಣಲ್ಲೇ ಆಕ್ಟಿಂಗ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು, ಮತ್ತೆ ಹೇಗೆ ಅಷ್ಟು ಪಟಪಟ ಅಂತ ಡೈಲಾಗ್ ಡೆಲಿವರಿ ಮಾಡ್ತಾ ಇದ್ರಿ? ನೀವೇನಾದ್ರೂ ಆಕ್ಟಿಂಗ್ ಕ್ಲಾಸ್ ಹೋಗ್ತಾ ಇದ್ರಾ, ಅಥವಾ ಡೈರೆಕ್ಟರ್ಸೇ ಆ ತರ ಕೆಲಸ ನಿಮ್ಮಿಂದ ತಗೋತಾ ಇದ್ರಾ, ಅಥವಾ ಏನಾದ್ರೂ ಹೋಮ್ವರ್ಕ್ ಮಾಡ್ತಾ ಇದ್ರಾ ಆಕ್ಟಿಂಗ್ ರಿಲೇಟೆಡ್ ಅಂತ? ಇದೊಂದು ಕುತೂಹಲ ಇದೆ ನನಗೆ, ಈ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು. ಇನ್ನೊಂದು, ಮಕ್ಕಳ ಭಾಗ್ಯ ಸಿನಿಮಾದಲ್ಲಿ ಡಬಲ್ ಆಕ್ಟಿಂಗ್ ರೋಲ್ ಇರುವಂತದ್ದು, ಅದು ನಿಮಗೆ ಆ ಚಿಕ್ಕ ವಯಸ್ಸಿಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ. ಈ ಎರಡು ಪ್ರಶ್ನೆಗಳಿಗೆ ನಾನು ನಿಮ್ಮಿಂದ ಉತ್ತರನ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಸದಾವಕಾಶನ ಕೊಟ್ಟಿರ್ತಕ್ಕಂಥ ರಘುರಾಮ್ ಸರ್ ಮತ್ತು ಅವರ ಟೀಮ್ಗೆ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ madam. Thank you so much.
Hi Diana, very happy to meet you. ತುಂಬಾ ಸಂತೋಷವಾಯ್ತು. ನಿಮ್ಮ ಪ್ರಶ್ನೆಗಳು ತುಂಬಾ ಅಪರೂಪವಾದದ್ದು, ಎಲ್ರಿಗೂ ಅಷ್ಟು ಯೋಚನೆ ಬರಲ್ಲ. ನೀವು ಅದು ತುಂಬಾ you have I understand that how many times you have seen ಮಕ್ಕಳ ಭಾಗ್ಯ. ಮಕ್ಕಳ ಭಾಗ್ಯ ಚಿತ್ರ ನಿಮ್ಗೆ ಎಷ್ಟು ಹಿಡಿಸಿದೆ, ನೀವು ಎಷ್ಟು ಸತಿ ಅದನ್ನು ನೋಡಿದ್ದೀರಾ ಅಂತ ಎಲ್ಲ ನಿಮ್ಮ ಒಂದು ಕ್ವಶನ್ ಮೂಲಕ ನನಗೆ ಗೊತ್ತಾಯ್ತು. So to answer your question, ಇದು ಫಸ್ಟ್ ಕಣ್ಣಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ರ.